ಸಮಾನತೆಯ ಪರಿಕಲ್ಪನೆಯನ್ನು ಬಿತ್ತಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು: ಕಾಶಿ ವಿಶ್ವನಾಥ. ಕುಕನೂರು ತಾಲೂಕಾಡಳಿತ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಆರ್ಯ ಈಡಿಗ ಕ್ಷೇಮಾಭಿವೃದ್ಧಿ ಸಂಘದ ಅವಳಿ ತಾಲೂಕುಗಳ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವವನ್ನು ಕುಕನೂರು ಪಟ್ಟಣದಲ್ಲಿ ರವಿವಾರದಂದು ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಪಟ್ಟಣದ ಮಹಾಮಾಯಾ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ ಮತ್ತು ಕುಂಭ ಮೆರವಣಿಗೆ ಮತ್ತು ಸಮಾಜದ ಯುವಕರಿಂದ ಡಿಜಿ ಹಾಡಿಗೆ ನೃತ್ಯ ನಡೆಸಲಾಯಿತು. ಪಟ್ಟಣದ ಮಗಜಿ ಮಂಗಲ ಭವನದಲ್ಲಿ ಹಮ್ಮಿಕೊಂಡ ವೇದಿಕೆ ಕಾರ್ಯಕ್ರಮದಲ್ಲಿ ಆರ್ಯ ಈಡಿಗ ಸಮಾಜದ ಜಿಲ್ಲಾ ಅಧ್ಯಕ್ಷ ಕಾಶಿ ವಿಶ್ವನಾಥ ಬಿಚ್ಚಾಲೆ ನೆರವೇರಿಸಿ ಮಾತನಾಡಿ, ಸಮಾಜದಲ್ಲಿನ ಮೇಲು ಕೀಳು, ಜಾತಿ ಮತ, ದ್ವೇಷದ ಗೋಡೆಗಳನ್ನು ಒಡೆದು ಹಾಕಿ ಎಲ್ಲರಲ್ಲಿಯೂ ಭ್ರಾತೃತ್ವ ಮತ್ತು ಸಮಾನತೆಯ ಪರಿಕಲ್ಪನೆಯನ್ನು ಬಿತ್ತಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೇವಲ ಒಂದು ಸಮುದಾಯಕ್ಕೆ ಗುರುವಲ್ಲ. ಇಡೀ ಲೋಕಕ್ಕೆ ಜ್ಞಾನದ ಗುರು. ಇಂತಹ ಗುರುವಿನ ವಾಣಿಯಂತೆ ಅವರ ತತ್ವ ಆದರ್ಶಗಳನ್ನು ಎಲ್ಲರೂ ಮೈಗೂಡಿಸಿಕೊಳ್ಳಬೇಕು ಎಂದರು. ನಂತರ ದಿವ್ಯ ಸಾನಿಧ್ಯ ವಹಿಸಿದ ಮಹಾದೇವ ಮಹಾಸ್ವಾಮಿಗಳು ಮಾತನಾಡಿ, ಈಡಿಗ ಸಮಾಜವು ಎಲ್ಲಾ ಸಮಾಜಗಳನ್ನು ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ, ಹಿಡಿದುಕೊಳ್ಳುವ ಸಮಾಜ ಅಂದರೆ ಅದು ಈಡಿಗ ಸಮಾಜ. ಸಾಹಿತ್ಯಿಕ ನಟನೆ ಬೆಳಗಿದ ಡಾಕ್ಟರ್ ರಾಜಕುಮಾರ್ ಮತ್ತು ಪುನೀತ್ ರಾಜಕುಮಾರ್ ಅವರನ್ನು ಎಲ್ಲರೂ ಕೊಂಡಾಡಿ ಹೊಗಳಿ, ಕೊಡಗೈ ದಾನಿಗಳಾಗಿದ್ದರು ಎಂದು ನೆನೆಯುವಂತಹ ಈಡಿಗ ಸಮಾಜದವರಾಗಿದ್ದರು. ಅವರು ಜಾತಿ ಹಿಡಿಯದೆ ನೀತಿ ಮಾನ್ಯತೆಯಿಂದ ನಡೆದುಕೊಂಡವರು. ಬಿದ್ದವರನ್ನು ನೊಂದವರನ್ನು ಎತ್ತಿದಂತವರೇ ಈಡಿಗ ಸಮಾಜದವರು ಎಂದು ಹೇಳಿದರು. ತಾಲೂಕ ಪಂಚಾಯತಿ ಮಾಜಿ ಸದಸ್ಯರು ಹಾಗೂ ಆರ್ಯ ಈಡಿಗ ಸಮಾಜದ ಹಿರಿಯರಾದ ಶರಣಪ್ಪ ಈಳಗೆರ ಮಾತನಾಡಿ, ಈಡಿಗ ಸಮಾಜವು ಅತ್ಯಂತ ಚಿಕ್ಕ ಸಮಾಜವಾಗಿದ್ದು ಪ್ರತಿಯೊಬ್ಬರು ಶೈಕ್ಷಣಿಕವಾಗಿ, ರಾಜಕೀಯ ಆರ್ಥಿಕವಾಗಿ ಸದೃಢರಾಗಬೇಕಾಗಿದೆ. ಸಮಾಜ ಪ್ರಗತಿಯತ್ತ ಬೆಳೆಯಬೇಕಾದರೆ ಪ್ರತಿಯೊಬ್ಬರೂ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿಸಬೇಕು ಎಂದು ಹೇಳಿದರು. ಸಮಾಜದ ಮುಖಂಡರಾದ ಹನುಮಂತಪ್ಪ ಹಂಪನಾಳ ಮಾತನಾಡಿ, ನಮ್ಮ ಈಡಿಗ ಸಮಾಜವು ಅತ್ಯಂತ ಸಣ್ಣ ಸಮಾಜವಾಗಿದ್ದು, ಪ್ರತಿಯೊಂದು ಸಮಾಜಗಳನ್ನು ಪ್ರೀತಿಯಿಂದ ಕಾಣುವ ಸಮಾಜವಾಗಿದೆ ಎಂದರು. ಪಟ್ಟಣದ ಅನ್ನದಾನೀಶ್ವರ ಮಠದ ಮಹದೇವ ಶ್ರೀಗಳು ಪ್ರತಿಯೊಂದು ಮಠದ ಕಾರ್ಯಕ್ರಮಗಳಲ್ಲಿ ಕರೆದು ಸಹಕಾರ ನೀಡಿ ನನ್ನನ್ನು ಪ್ರತಿ ಹಂತಗಳಲ್ಲಿ ಬೆಳೆಸಿದ್ದಾರೆ. ಡಾಕ್ಟರ್ ರಾಜಕುಮಾರ್ ಮತ್ತು ಪುನೀತ್ ರಾಜಕುಮಾರ್ ಅವರು ಈಡಿಗ ಸಮಾಜದವರು. ಅವರ ಶ್ರದ್ಧೆ ಮತ್ತು ಪ್ರೀತಿ ಸಮಾಜ ಸೇವೆಯನ್ನು ಗುರುತಿಸಿ ಇಂದಿಗೂ ಅವರ ಫೋಟೋಗಳನ್ನು ಪೂಜಿಸುವಂತಹ ಜನರು ಇದ್ದಾರೆ, ಅದು ಹೆಮ್ಮೆಯ ವಿಷಯವಾಗಿದೆ. ನಾವು ರಾಜಕೀಯವಾಗಿ ಬೆಳೆಯಬೇಕಾದರೆ ಪಟ್ಟಣ ಪಂಚಾಯಿತಿ ಸದಸ್ಯನಾಗಬೇಕಾದರೆ ಹಾಲಪ್ಪ ಆಚಾರ್ ನಮ್ಮ ಸಮಾಜದ ನನ್ನನ್ನು ಗುರುತಿಸಿ ಬೆಳೆಸುವಲ್ಲಿ ಸಹಕಾರಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಸಮಾಜದ ಇತರರನ್ನು ಶಾಸಕರಾದ ಬಸವರಾಜ್ ರಾಯರೆಡ್ಡಿ ಅವರು ಬೆಳೆಸುವಲ್ಲಿ ಸಹಕಾರಿಯಾಗಿದ್ದಾರೆ.
ಇನ್ನು ಈಡಿಗ ಸಮಾಜ ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಬಲಿಷ್ಠಗೊಳ್ಳಬೇಕಿದೆ ಎಂದು ಹೇಳಿದರು. ನಂತರ ಗ್ರೇಡ್ ಟು ತಹಶೀಲ್ದಾರ್ ಮುರಳಿದ ರಾವ್ ಕುಲಕರ್ಣಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೆಂಕಟೇಶ ಈಳ್ಗೇರ ಆರ್ಯ ಈಡಿಗ ಸಮಾಜದ ತಾಲೂಕಾ ಅಧ್ಯಕ್ಷರು, ಬಸವರಾಜ ಕೊಳಗೇರಿ, ಮಂಜುನಾಥ್ ಈಳ್ಗೇರ್, ಹನುಮಂತ ಗೌಡ ಕೊಳಗೇರಿ, ರಾಜಪ್ಪ ಈಳಗೇರ್, ವೆಂಕಟೇಶ ಬಂಗೇರ, ಭೀಮವ್ವ ಈಳ್ಗೇರ, ರಾಧಾ ಈಳ್ಗೇರ, ಸುಜಾತ ಈಳ್ಗೇರ, ಕುಕನೂರು ಯಲಬುರ್ಗಾ ತಾಲೂಕ ಈಳ್ಗೇರ ಆರ್ಯ ಈಡಿಗ ಸಮಾಜದ ಗುರು ಹಿರಿಯರು ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರ.
ನಾವು ಕಾಡಲ್ಲಿ ಇರ್ತಕ್ಕಂಥ ಒಂದು ಕಾರಣದಿಂದ ನಮ್ಮಲ್ಲಿ ಕೆಲವು ಜನಕ್ಕೆ ಅತಿಯಾದ ಊರಲ್ಲಿ ಇರ್ತಕ್ಕಂಥ ಜನರಿಗೆ ನಮ್ಮನ್ನ ನಮ್ಮನ್ನ ನಮ್ಮ ಸಮಾಜದವರನ್ನ ನಿಜವಾಗಿ ಹೇಳ್ಬೇಕಂದ್ರೆ ಊರಲ್ಲಿ ಕೂಡ ಪ್ರವೇಶ ಇರ್ತಾ ಇದ್ದಿಲ್ಲ ಹಿಂದಿನ ಕಾಲದಲ್ಲಿ. ಕ್ರಮೇಣವಾಗಿ ನಾವು ಬಂದು ಹಳ್ಳಿಗೆ ನಮ್ಮಲ್ಲಿ ಕೆಲವು ಜನಕ್ಕ ಇಂಥ ಕಾಯಿಲೆ ಬರ್ತಾ ಇದ್ವು. ಅವರು ಬಂದು ಸ್ವತಃ ಈಗೇನು ಕ್ಯಾನ್ಸರ್, ಕುಷ್ಠರೋಗ ಇಂಥವೆಲ್ಲ ಏನು ರೋಗಗಳು ಇರ್ತಾವಲ್ಲ, ಈ ಒಂದು ರೋಗಕ್ಕ ಮೂಲ.
ನಿದರ್ಶನ. ಎಲ್ಲರನ್ನ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ, ಹಿಡಿದುಕೊಳ್ಳುವ ಸಮಾಜ ಅಂದ್ರೆ ಅದು ಈಡಿಗ ಸಮಾಜ. ನಿಮಗೆಲ್ಲ ಗೊತ್ತಿರಲಿ, ಇಡೀ ನಾಡಿನೊಳಗ ಕನ್ನಡದ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಈ ನಾಡನ್ನ ಬೆಳೆದಂತವ್ರು ಡಾಕ್ಟರ್ ರಾಜ್ಕುಮಾರ್ ಅವರು. ಬಹುಶಃ ನಮ್ಗೆ ಯಾರು ಗೊತ್ತಿದ್ದಿಲ್ಲ, ಇಷ್ಟು ವರ್ಷ ಗೊತ್ತಿಲ್ಲ ನಮ್ಗೆ ಅವ್ರು ಈಡಿಗ ಅಂತ ಗೊತ್ತಿಲ್ಲ ನಮ್ಗ. ಯಾಕೆ ಗೊತ್ತಿಲ್ಲ ಅಂದ್ರ ಈಡಿಗ ಸಮಾಜದವ್ರು ಎಲ್ಲಿ ಹೋದ್ರು ಜಾತಿ ಹಿಡ್ಕೊಂಡು ಹೋಗೋದಿಲ್ಲ ಅವರು. ಅವ್ರು ಏನ್ ಹಿಡ್ಕೊಂತಾರ ಅಂದ್ರೆ ನೀತಿ ಹಿಡ್ಕೊಂಡು ಹೋಗ್ತಾರ ಅವರು. ನಾವು ಜಾತಿ ಹಿಡ್ಕೊಂಡು ಹೋಗೋರಲ್ಲ, ನಾವು ನೀತಿವಂತರು. ಮಾನವೀಯತೆ ನಮ್ಮ ಧರ್ಮ, ಎಲ್ಲರನ್ನ ಒಪ್ಪಿಕೊಳ್ಳುವುದೇ ನಮ್ಮ ಧರ್ಮ. ಬಿದ್ದವರನ್ನ ಮೇಲೆ.
ಸ್ವಲ್ಪ ಜನ ಇರೋದ್ರಿಂದ ಎಲ್ಲರೂ ನಾವು ಒಗ್ಗಟ್ಟಾಗಿರುವಂತಹ ಕೆಲಸ ನಾವು ಮಾಡಬೇಕು. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ತತ್ವ ಸಿದ್ಧಾಂತ ಕೂಡ ಒಂದೇ, ಒಂದೇ ಮತ, ಒಂದೇ ಜಾತಿ, ಒಂದೇ ಧರ್ಮ ಅನ್ನುವಂಥ ಅವರ ಒಂದು ಹೇಳಿದ ಒಂದು ತತ್ವ ಸಿದ್ಧಾಂತವನ್ನು ನಾವು ಕೂಡ ಪರಿಪಾಲಿಸೋಣ. ಅದರ ಜೊತೆಗೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವ ಮುಖಾಂತರ ಈ ದಿವಸ ನಾವೇನಾಗಿದ್ವಿ ಅಂದ್ರೆ ಹಳ್ಳದಲ್ಲಿ ನಮ್ಮ ಸಮಾಜ ಇತ್ತು. ಯಾವತ್ತೂ ಊರಿನ ಜನ ಅಂತಿದ್ರು, ಕೆರೆಗೆ ಒಂದು ಬಿಳೆ ಅಕ್ಕಿಗೆ ಒಂದು ಕೆರೆಯಾದಂತ ಈಳಿಗೆರೆ ಒಂದು ಊರಲ್ಲ ಅಂತೇಳಿ ಶಾಸಕನ ಇತ್ತು. ಅದನ್ನೆಲ್ಲ ಬದಿಗೊತ್ತಿ ಈಗಿನ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳು ಕೂಡ ಶಿಕ್ಷಣವಂತರಾಗುವಂತ ಒಂದು ಅವಕಾಶ ಐತಿ. ಈ ಒಂದು ಅವಕಾಶವನ್ನು ಎಲ್ಲರೂ ಒಂದು ಸದುಪಯೋಗ ಪಡಿಸಿಕೊಂಡು ನಾವು ಮೊದಲು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು.
ಬಹಳ ಸಣ್ಣ ಸಮಾಜ. ಸಣ್ಣ ಸಮಾಜ ಇದ್ರೂ ಕೂಡ ಅತಿ ಕರ್ನಾಟಕದಾಗ ಹೆಸರು ಪಡೆದಂತ ನಮ್ಮ ಸಮಾಜ. ಇಂದ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರು ಕೂಡ ಒಬ್ಬ ದೊಡ್ಡ ಕಲಾವಿದರು. ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹೆಸರುವಾಸಿ ಆದಂಥ ಇವತ್ತಿಗೂ ರಾಜಕುಮಾರನ್ನ ಎಲ್ಲರೂ ನೆನೆಸ್ತಾರೆ. ಅದೇ ರೀತಿ ಅವ್ರ ಮಗ ಪುನೀತ್ ರಾಜ್ಕುಮಾರ್ ಅವರು ಪ್ರತಿಯೊಂದು ಹಳ್ಳಿಯ ಕೂಡ, ಪ್ರತಿಯೊಂದು ಗ್ರಾಮದಾಗ ಕೂಡ ಅವ್ರ ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾರೆ. ಯಾಕಪ್ಪ ಅಂದ್ರ ನಮ್ಮ ಜಾತಿ ಏನೈತಲ್ಲ, ಪ್ರೀತಿಯಿಂದ ಎಲ್ಲರನ್ನೂ ಅಪ್ಪ್ಯಂತ ಜಾತಿ. ಇಡೀ ಜಾತಿ ಅಂದ್ರೆ ಎಲ್ಲರೂ ಮೆಚ್ಕೊಂತ ಜಾತಿ ಇದು. ನಮ್ದೆಲ್ಲ ವ್ಯವಹಾರ ಇರೋದು ಬರೀ ಬ್ಯಾರೆ ಜೊತೆಗೆ ಇರ್ತೈತೆ. ನಮ್ಮ ಜಾತಿ ನಮ್ಮ ಜಾತಿ ಒಂದು ಮನೆ, ಎರಡು ಮನೆ, ಮೂರು ಮನೆ ಇರ್ತಾವ. ಅಂತಂದ್ರೂ ಕೂಡ ನಾವೆಲ್ಲರಿಗೂ ನಮ್ಗ ಸಹಕಾರ ಮಾಡ್ತಾರೆ. ಇದೇ ನಮ್ಮ ಮಾದೇವಾಚಾರ್ಯ ನಮ್ಗ ಕುಕನೂರಿಗೆ ಯಾವ್ದೋ ನನ್ನಲ್ಲಿ ಶರಣಪ್ಪನಿರಲಿ ಯಾವುದೇ ಕಾರ್ಯಕ್ರಮದಲ್ಲಿ ಏ ಹನುಮಂತ ಬಾ, ವೇದಿಕೆ ಮೇಲೆ ನಿಲ್ಲಿಸ್ತಾರ ಮತ್ತು ನನ್ನ ಭಾಷಣ ಮಾಡಕ್ಕೆ ಅವಕಾಶ ಕೊಡ್ತಾರೆ. ಅವರಿಂದ ನಾವು ಭಾಷಣ ಕಲಿತಿದ್ದು. ಅದೇ ರೀತಿ ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಮಾಜಿ ಮಂತ್ರಿಗಳಾದ ಶ್ರೀಮಾನ್ ಹಾಲಪ್ಪ ಆಚಾರ್ಯ ಅವರು ನನಗೂ ಮತ್ತು ಶರಣಪ್ಪ ಅವರಿಗೆ ಒಳ್ಳೆಯ ಒಂದು ಅವಕಾಶ ಕೊಟ್ಟರು. ನೀವು ಗೆದ್ದು ಬರ್ಬೇಕು, ನನ್ನ ಮರ ಉಳಿಸ್ಬೇಕಂದ್ರು. ಆದ್ರೆ ಅವರು ಒಂದು ಆಶೀರ್ವಾದದಿಂದ ನಾವು ರಾಜಕೀಯಕ್ಕೆ ಬಂದಾಗ ನಾವು ಒಂದೊಂದೇ ಮನೆ ಇದ್ರು ಕೂಡ ಅವರು ಒಂದು ಆಶೀರ್ವಾದದಿಂದ, ಜನರ ಒಂದು ಆಶೀರ್ವಾದದಿಂದ ಒಂದು ಪಟ್ಟಣ ಪಂಚಾಯತಿ ಮೆಂಬರ್ ಆದೆ, ಅವರು ತಾಲೂಕ್ ಪಂಚಾಯತಿ ಮೆಂಬರ್ ಅಂತ ನಾವು ಹೆಮ್ಮೆಯಿಂದ ಹೇಳಿಕೊಂತೀವಿ. ನಮ್ಮನ್ನ ಯಾರು ಗುರ್ಸಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಮಂದಿ ಇದ್ದಾರ ನಾವು. ಇವತ್ತು ಜಾತಿ ಜನಾಂಗ ಎಲ್ಲಾ ಜಾತಿಯರು ಎಣಿಕೆ ಮಾಡ್ತಾರ. ಏ ಈ ಜಾತಿ ಇಷ್ಟೈತಿ, ಈ ಜಾತಿ ಇಷ್ಟೈತಿ, ಈ ಜಾತಿ ಇಷ್ಟೈತಿ ಅಂತಾರ. ನಾವು ಯಾರ ಜಾತಿಗೂ ಸೀಮಿತ ಆದಾರಲ್ಲ, ಯಾವ ಜಾತಿಗೂ ಸೀಮಿತ ಆದಾರಲ್ಲ. ನಾವೆಲ್ಲ ಪರ ಅವಲಂಬಿಗಳು, ಎಲ್ಲಾ ಜಾತಿಗಳಿಂದ ಬಾಂಧವ್ಯಗಳು ಇಟ್ಕೊಂತ ಸಮಾಜ ನಮ್ದು. ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಇದ್ರು.
ಧರ್ಮದ ತಾರತಮ್ಯವನ್ನು ಹೋಗಲಾಡಿಸುವುದು, ಶಿಕ್ಷಣದ ಪ್ರಾಮುಖ್ಯತೆ ಮತ್ತು ಎಲ್ಲರನ್ನೂ ಸಮಾನರಾಗಿ ಕಾಣುವುದು ಎಂಬುದರ ಮೇಲೆ ಕೇಂದ್ರೀಕೃತವಾಗಿದೆ. ಅವರು ಒಂದು ಜಾತಿ, ಒಂದು ಧರ್ಮ, ಮಾನವೀಯತೆಗಾಗಿ ಒಬ್ಬ ದೇವರು ಎಂಬ ಸಂದೇಶವನ್ನು ನೀಡಿದರು ಮತ್ತು ಶಿಕ್ಷಣದ ಮೂಲಕ ಪ್ರಗತಿ ಸಾಧಿಸಲು ಜನರನ್ನು ಪ್ರೋತ್ಸಾಹಿಸಿದರು. ಇಂಥ ಗಣ್ಯರ ಇವತ್ತು ಜಯಂತಿಯನ್ನು ನಾವು ಆಚರಿಸುತ್ತಿರುವ ನಾವೆಲ್ಲರೂ ಧನ್ಯರು ಅಂತ ಹೇಳುತ್ತಾ, ಈ ವೇದಿಕೆ ನಮಗೆ ಮಾತನಾಡುವ ಅವಕಾಶ ಕೊಡ್ತಾ.